ನಮಸ್ತೆ ಎಲ್ರಿಗೂ, ನಾನು ಹಂಸ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಎಲ್ಲರ ಬಾಯಲ್ಲೂ ನೀರು ಬರಿಸುವಂತಹ ಹುಣಸೆಕಾಯಿ ತೊಕ್ಕು ಮಾಡೋಣ. ಎರಡು ಸ್ಪೂನ್ ಮೆಂತ್ಯ ಸ್ಟೌವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳೋಣ ಇದನ್ನು. ಇದು ರೆಡಿ ಆಯಿತು. ಮಿಕ್ಸಿಗೆ ಬೇಕಾದರೂ ಹಾಕ್ಕೋಬೋದು, ನಾನು ಕುಟಾಣಿಯಲ್ಲಿ ಹಾಕ್ಕೊಂಡು ಕುಟ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಇದೆರಡು ಹಾಕ್ಕೊಂಡು ನೀಟಾಗಿ ನೈಸಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಇದು ನೈಸ್ ಆಗಿದೆ. ಈ ಥರ ನೈಸಾಗಿ ಪುಡಿ ಮಾಡ್ಕೋಬೇಕು. ಅಕ್ಟೋಬರ್ ನವಂಬರ್ ತಿಂಗಳಲ್ಲಿ ಹುಣಸೆಕಾಯಿ ಚೆನ್ನಾಗಿರುತ್ತೆ ಹುಣಸೆಕಾಯಿ ತೊಕ್ಕು ಮಾಡೋದಕ್ಕೆ. ಹಿಂದಿನ ದಿನವೇ ನೀಟಾಗೆಲ್ಲ ತೊಳೆದು ಬಟ್ಟೆಲಿ ಒರೆಸಿ ಈ ಥರ ನೀರಿನ ಪಸೆ ಇಲ್ಲದೆ ಇರೋ ಥರ ಹುಣಸೆಕಾಯಿ ಒರಳುಕಲ್ಲು ಅಥವಾ ಮಿಕ್ಸಿ ಜಾರು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಹುಣಸೆಕಾಯಿ ಹೀಗೆ ನೀಟಾಗಿ ಎಲ್ಲ ನಾರು ತೆಗೆದು ರೆಡಿ ಮಾಡ್ಕೋಬೇಕು. ಈಗ ಮುರಿದ್ರೆ ಆ ನಾರು ತೊಟ್ಟು ಎಲ್ಲ ಬರುತ್ತೆ, ಈಸಿಯಾಗೆ ಬರುತ್ತೆ. ಅದೆಲ್ಲ ಸೋಸ್ಕೊಂಡು ಮುರಿದಿಟ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಒಳಗೆ ಹಸ್ರಿಗಿದೆ ಹುಣಸೆಕಾಯಿ. ಈ ಥರ ಇರಬೇಕು ಹುಣಸೆಕಾಯಿ ತೊಕ್ಕು ಮಾಡೋದಕ್ಕೆ. ಈ ಥರ ನೀಟಾಗೆಲ್ಲ ಬಿಡಿಸ್ಕೋಬೇಕು. ಈಸಿಯಾಗೇ ಬರುತ್ತೆ, ನಾರು ತೆಗಿಯೋದೇನು ಕಷ್ಟ ಏನಲ್ಲ. ಇದು ರೆಡಿ ಆಯಿತು ಇವಾಗ ಹುಣಸೆಕಾಯಿ. ಇದು ನಾನು ಒರಳಲ್ಲೇ ಕುಟ್ತೀನಿ, ಮಿಕ್ಸಿಗೇನು ಹಾಕೋದಿಲ್ಲ. ಒರಳಲ್ಲಿ ಕುಟ್ಟಿದ್ರೆ ರುಚಿ ಜಾಸ್ತಿ. ಉಪ್ಪು, ಕಲ್ಲುಪ್ಪು ಮೂರು ಮುಷ್ಟಿ ತೊಗೊಂಡಿದ್ದೀನಿ, ನೂರು ಗ್ರಾಮ್ ಹಸಿಮೆಣಸಿನ್ಕಾಯಿ, ಅರಿಶಿಣ, ಇದಿಷ್ಟೇ ಕಡಿಮೆ ಸಾಮಗ್ರಿಗಳು ಇದಕ್ಕೆ. ಮೆಣಸಿನ್ಕಾಯಿ ಫಸ್ಟು ಕುಟ್ಕೊಂಡ್ಬಿಡ್ತೀನಿ. ನಿಮ್ಮಲ್ಲಿ ಕುಟ್ಟೋದಾದರೆ ಒನಕೆ ಆ ಥರ ಬರುತ್ತೆ ಮರದ್ದು, ಅದರಲ್ಲಿ ಕುಟ್ಕೋಬೋದು. ಅದರಲ್ಲಿ ಕುಟ್ಟೋದು ಈಸಿ. ನಮ್ಮ ಮನೇಲಿ ಇಲ್ಲ, ಕುಟ್ಟಾಣಿ ಕಲ್ಲಲ್ಲಿ ನಾನು ಕುಟ್ಕೋತಾ ಇದ್ದೀನಿ. ಕುಟ್ಟಿ ಮಾಡಿದ್ರೆ ಸ್ವಲ್ಪ ಶ್ರಮ ಇರುತ್ತೆ, ಬಟ್ ರುಚಿ ಜಾಸ್ತಿ. ಹಾಗಾಗಿ ನಾನು ಕುಟ್ಟಿ ಮಾಡ್ತಿದ್ದೀನಿ. ಇದು ವರ್ಷಗಟ್ಟಲೆ ಇಟ್ಕೋಬೋದು, ವರ್ಷ ಎರಡು ವರ್ಷ ಇದ್ದರೂ ಹಾಳಾಗೋದಿಲ್ಲ. ಎಲ್ಲಿ ವರ್ಷದವರೆಗೂ ಬಿಡ್ತಾರೆ, ಆವಾಗಲೇ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಬಾಯಿ ಕೆಟ್ಟಾಗಂತೂ ಅದ್ಭುತ ಇದು, ಅಷ್ಟು ರುಚಿ ಇರುತ್ತೆ. ನಾನು ಈ ಹುಣಸೆಕಾಯಿನ ಮೂರು ಸಲ ಬ್ಯಾಚ್ ಮಾಡಿ ಹಾಕ್ಕೊಂಡು ಕುಟ್ಕೋತಾ ಇದ್ದೀನಿ. ಈ ಕಲ್ಲು ಚಿಕ್ಕದಿರೋದ್ರಿಂದ ಒಂದೇ ಸಲ ಹಾಕೋಕ್ಕಾಗ್ತಾಯಿಲ್ಲ, ಮೂರು ಸಲ ಇಡಿಸುತ್ತೆ ಈ ಹುಣಸೆಕಾಯಿನ. ನೀಟಾಗಿ ಜಜ್ಕೋಬೇಕು ಈ ಥರ. ಮಿಕ್ಸಿಲಾದರೂ ಬೇಗ ಆಗಿಬಿಡುತ್ತೆ, ಈ ಕುಟ್ಟಿ ಮಾಡಿಕೊಂಡ್ರೆ ಸ್ವಲ್ಪ ಶ್ರಮ ಪಡಬೇಕು, ಆದರೆ ಅಷ್ಟೇ ರುಚಿಯಾಗಿರುತ್ತೆ ಮಾತ್ರ. ಕುಟ್ಟಿ ಮಾಡಿದ್ರೆ ಇನ್ನೂ ರುಚಿ ಮಿಕ್ಸಿಗಿಂತ.
ಇದೆಲ್ಲ ಕುಟ್ಟೆ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಕುಟ್ಕೋತಾ ಇದ್ದೀನಿ. ತುಂಬ ಈಸಿ ಇದು ಮಾಡೋದು, ಕಡಿಮೆ ಸಾಮಗ್ರಿಗಳಿಂದ ತಯಾರಾಗುವ ರೆಸಿಪಿ ಇದು. ಇವಾಗ ಈ ಮೆಣಸಿನ್ಕಾಯಿ ಕುಟ್ಟಿಟ್ಕೊಂಡಿದ್ನಲ್ಲ, ಮೆಣಸಿನ್ಕಾಯಿ ಹುಣಸೆಕಾಯಿ ಕುಟ್ಟಿದ್ದು ಎಲ್ಲ ಒಂದೇ ಸಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಒಂದೇ ಸಲ ಹಾಕ್ತಾಯಿದ್ದೀನಿ ಇವಾಗ. ಉಪ್ಪು ಮೂರು ಮುಷ್ಟಿ ತೊಗೊಂಡಿದ್ದೀನಿ ಕಲ್ಲುಪ್ಪು. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಉಪ್ಪು ಜಾಸ್ತಿ ಹಾಕಿದರೆ ಹಾಳಾಗಲ್ಲ. ಮೆಂತ್ಯ ಜೀರಿಗೆ ಪುಡಿ, ಅರಿಶಿಣ ಪುಡಿ ಇದೆಲ್ಲ ಒಂದೇ ಸಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಆಗೋ ಹಾಗೆ ಕುಟ್ಕೋಬೇಕು. ನೋಡಿ, ರೆಡಿ ಆಯಿತು. ನೀಟಾಗಿ ಈ ರೀತಿ ಎಲ್ಲ ಮಿಕ್ಸ್ ಆಗೋ ಹಾಗೆ ಕುಟ್ಕೋಬೇಕು. ಇದು ಇವಾಗ ರೆಡಿ ಆಗಿದೆ. ಇದು ಇವಾಗ ತಟ್ಟೆಗೆ ತೆಗೆದುಬಿಡೋಣ. ಇದು ಒರಳ್ಕಲ್ಲಿಂದ ಎಲ್ಲ ತೆಗೆದ್ಬಿಟ್ಟು ಇದಕ್ಕೆ ಇವಾಗ ಒಂದು ಒಗ್ಗರಣೆ ಕೊಡೋಣ. ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟು ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಹಾಕೋಣ ಇದಕ್ಕೆ. ಇದು ಚಟಪಟ ಅಂದಮೇಲೆ ಸ್ವಲ್ಪ ಹಿಂಗು ಹಾಕಿಬಿಟ್ಟು ಸ್ಟವ್ ಆಫ್ ಮಾಡಿ ಅದರೊಳಗೆ ಹಾಕ್ತಾಯಿದ್ದೀನಿ ಅದನ್ನು ರುಬ್ಬಿದ್ದು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡಿದ್ದೀನಿ. ಒಗ್ಗರಣೆ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ರೆಡಿ ಆಯಿತು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಈ ಥರ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಬಾಳಿಕೆ ಬರುತ್ತೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಇದು. ತುಂಬ ಅದ್ಭುತವಾದ ರುಚಿಯುಳ್ಳ ರೆಸಿಪಿ ಇದು. ಮಾಡೋದು ಅಷ್ಟೇ ಈಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.